ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat. ಇಲ್ಲಿ ಸಾಕಷ್ಟು ಜನ one B H K flat ಬಗ್ಗೆ ಮಾಹಿತಿ ಕೇಳ್ತಾ ಇದ್ದಾರೆ. ಖಂಡಿತವಾಗಿ ಆ, ಮುಖದ್ರಹಳ್ಳಿ ಆಗಿರ್ಬೋದು, ಆ, ಬಿದ್ರಳ್ಳಿ ಆಗಿರ್ಬೋದು, ಸ ಬಿಳಿಜಾಜಿ ಬಗ್ಗೆ ಆಗಿರ್ಬೋದು, ಆ, ಇನ್ನು ಗಾಣಿಗಳ್ಳಿದು ಮತ್ತು ಸಾಕಷ್ಟು ಕೆಂಚನಪುರ, ಈಗ ಸಾಕಷ್ಟು ಜನ ಇಲ್ಲಿ ಕಮೆಂಟ್ಗಳಲ್ಲಿ ಕೇಳ್ತಾ ಇದ್ದೀರಾ. ಖಂಡಿತವಾಗಿ ನಿಮಗೆ ಅಪ್ಡೇಟ್ ಕೊಟ್ಕೊಂಡು ಬರ್ತಾ ಇದ್ದೀನಿ. ಈಗ ಸದ್ಯಕ್ಕೆ ಈಗ ನಿಮ್ಗೆ ಏನು ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ ಈ ಸಾಕಷ್ಟು ಜನ ಬ್ಯಾಂಕ್ ಲೋನ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ ಹೇಳ್ತಾರೆ. ಯಾಕಂದರೆ ಒಂದು ಸರಿ ನೋಡಿದವರು ಇನ್ನೊಂದು ಸರಿ ವಿಡಿಯೋ ನೋಡಲ್ಲ, ಅವ್ರಿಗೆ ಅರ್ಥ ಆಗಲ್ಲ. ಯಾಕೆಂದರೆ ಮೊನ್ನೆ ರೀಸೆಂಟಾಗಿ ನಿಮಗೆ ಸಾಲದ ಮೇಳದ ಬಗ್ಗೆ ನಿಮಗೆ ವಿಡಿಯೋಗಳೆಲ್ಲ ಕ್ಲಿಪ್ಗಳೆಲ್ಲ ಹಾಕಿದೆ. ಬಟ್ ಅದ್ರ ಬಗ್ಗೆ ವಿವರ ಆ, ಯಾವ ಥರ ಇರುತ್ತೆ ಅಂತ ವಿಡಿಯೋ ಮಾಡಿರಲಿಲ್ಲ. ಸಾಕಷ್ಟು ಜನ ಕೇಳಿದ್ರು. ಬಟ್ ನನಗೆ ಕಾರಣಾಂತರದಿಂದ ನಮಗೆ ತಾಯಿ ಹುಷಾರಿರಲಿಲ್ಲ, ನಾವು ವಿಸಿಟ್ ಹೋಗಿದ್ದೆ. ಸದ್ಯಕ್ಕೆ ಈಗ ಅದ್ರ ಬಗ್ಗೆ ನಿಮಗೆ ವಿಷಯ ತಿಳಿಸ್ತೀನಿ. ಸಾಲದ ಬಗ್ಗೆ ಯಾವ ರೀತಿ ಇತ್ತು ಅಲ್ಲಿ, ಏನು ಪಿಳ್ಳಹಳ್ಳಿಯಲ್ಲಿ ಸಾಲದ ಬಗ್ಗೆ, ಅಲ್ಲಿ ಯಾವ ಯಾವ ರೀತಿಯಲ್ಲಿ ಸಾಲ ಕೊಡ್ತಾರೆ ಬ್ಯಾಂಕ್ಗಳಲ್ಲಿ ಅಂತ ನಿಮಗೆ ಡೀಟೇಲ್ಸು ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡಿಬಿಡಿ, ಯಾಕೆಂದರೆ ಸ್ವಲ್ಪ ಹೇಳುವಾಗ ಲೆಂತ್ ಆಗ್ಬೋದು ಅಂತಲೇ ಹೇಳ್ತೀನಿ. ಇದು one B H A ಫ್ಲ್ಯಾಟರ್ಗೆ ಅನುಕೂಲವಾದಂತಹ ಮಾಹಿತಿ. ಬಟ್ ಈಗ ಎಕ್ಸಾಂಪಲ್ ನೀವು ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆಯಲ್ಲಿ one B H A flat ತಗೊಂಡಿರ್ತೀರ. ಈ ಸಾಲದ ಮೇಳ ಅಂತ ಏರ್ಪಡಿಸ್ತಾರೆ. ಅಲ್ಲಿ ಸಾಲದ ಮೇಳ ಇಂಥ ಇದೇ ಕಡೆ ಅಂತ ಅಲ್ಲ, ಎಲ್ಲ ಕಡೆಯಲ್ಲೂ ಏನೇ ಮಾಡಿಸಿದ್ರು ಅಲ್ಲಿ ನೀವು ಹೋಗಿ ಕೇಳೋದು ಅಷ್ಟೇ ಅಂತ ನಿಮ್ಗೆ ತಿಳಿಸ್ತೀನಿ. ಯಾಕೆಂದರೆ ಸಾಲದ ಮೇಳ ಹಾಕಿರ್ತಾರೆ. ಸುಮಾರು ಒಂದು ಐದು ಆರು ಬ್ಯಾಂಕ್ಗಳು, ಒಂದು ಏಳು ಎಂಟು ಬ್ಯಾಂಕ್ಗಳು ಅಲ್ಲಿ ಬಂದಿರ್ತಾರೆ. ನೀವು ಸಾಲದ ಮೇಳ ಅಂತಿದ್ರೆ ನೀವು ಸಹ ಅಲ್ಲೇ ಹೋಗಿ ನಿಮಗೆ ಅಲ್ಲೇ ನಿಮ್ಮ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಎಲ್ಲ ತಗೊಂಡು ನಿಮ್ಗೆ ಇಷ್ಟು ಅಮೌಂಟ್ ಬರುತ್ತೆ, ಇಷ್ಟು ಡೀಟೇಲ್ಸ್ ಬರುತ್ತೆ, ಆ, ಈ ನಮ್ಮ ಇಲ್ಲೇ ತಗೊಂಬಿಡಿ ಅಂತ ಸಾಲ ಅಲ್ಲೇ ಕೊಡಲ್ಲ. ಇಲ್ಲಿ ನಿಮಗೆ ವಿಚಾರ್ಸಕ್ಕಂತ ಸಾಲದ ಮೇಳ ಮಾಡಿರ್ತಾರೆ. ಈಗ ಒಂದು ಐದಾರು ಬ್ಯಾಂಕ್ಗಳು ಬಂದಿರ್ತಾರೆ. ಐದಾರು ಬ್ಯಾಂಕ್ಗಳಲ್ಲಿ ಈಗ ಆ, ಮೊನ್ನೆ ರೀಸೆಂಟಾಗಿ ನಾವು ಹೋದಾಗ ಕಾವೇರಿ ಗ್ರಾಮೀಣ ಬ್ಯಾಂಕ್ ಬಂದಿತ್ತು, ಇಂಡಿಯನ್ನು ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಬಂದಿತ್ತು, ಅದೇ ಥರ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಬಂದಿತ್ತು. ಇವು ಮೂರು, ಆ, ಒಂದು ರಾಜ್ಯ ರಾಷ್ಟ್ರೀಕೃತ ಬ್ಯಾಂಕ್ ಎರಡು, ಒಂದು ರಾಜ್ಯದ ಸ್ಟೇಟ್ ಒಂದು ಸರ್ಕಾರದ ಲಿಮಿಟಲ್ಲಿರುವಂಥ ಬ್ಯಾಂಕ್ಗಳು. ಬಟ್ ಇಲ್ಲಿ ಏನು ಆ, ಸುಮಾರು ಒಂದು ಹತ್ತು ಪರ್ಸೆಂಟ್ ಹೇಳಿದ್ರು, ಇನ್ನೊಂದು ಏಯ್ಟ್ ಪಾಯಿಂಟ್ ಫೋರ್ ಹೇಳಿದ್ರು, ಯಾವುದು ಆ, ಕಾವೇರಿ ಗ್ರಾಮೀಣ ಬ್ಯಾಂಕ್. ಈ ಥರ ಒಂದೊಂದು ಬ್ಯಾಂಕಲ್ಲಿ ಒಂದೊಂದು ಥರ ಇರ್ತವೆ. ಪ್ರೈವೇಟು ಬ್ಯಾಂಕ್ಗಳು ಹತ್ತು ಆ, ಹನ್ನೊಂದು ಪರ್ಸೆಂಟನ್ನು ಹೇಳಿದ್ರು. ಈ ಥರ ಇಲ್ಲಿ ಇಲ್ಲಿ ನಿಮಗೆ ಅಲ್ಲಿ ಪರ್ಸೆಂಟೇಜಿಗೂ ಹೇಳ್ತಾರೆ, ನಿಮಗೆ ಎಷ್ಟು ಸಾಲ ಆ, ನಾವು ಈ ಬ್ಯಾಂಕಲ್ಲಿ ಎಷ್ಟು ಪರ್ಸೆಂಟೇಜ್ ಇರುತ್ತೆ, ಇನ್ನೊಂದು ಬ್ಯಾಂಕಲ್ಲಿ ಎಷ್ಟು ಪರ್ಸೆಂಟೇಜ್ ಇರುತ್ತೆ. ಈ ಥರ ನಿಮಗೆ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ನೀವು ತಗೊಬೇಕಾಗುತ್ತೆ. ಬಟ್ಟು ನೀವು ಇಲ್ಲೇ ಇಷ್ಟೇ ಪರ್ಸೆಂಟಲ್ಲಿ ನಾವು ಮಾಡಿಕೊಡ್ತೀವಿ ಅಂತ ಅವ್ರು ಹೇಳಲ್ಲ. ನೀವು ಬ್ಯಾಂಕಲ್ಲಿ ಬನ್ನಿ, ವಿಸಿಟ್ ಮಾಡಿ. ನಿಮಗೆ ಸಿವಿಲ್ ಸ್ಕೋರ್ ಇದ್ದರೆ ಜಾಸ್ತಿ ಇದ್ದರೆ ನಿಮಗೆ ಅಷ್ಟರಲ್ಲಿ ಸಿಗುತ್ತೆ, ಸಿವಿಲ್ ಸ್ಕೋರ್ ಕಮ್ಮಿ ಇದ್ದರೆ ನಿಮಗೆ ಜಂಪ್ ಆಗುತ್ತೆ ಅಂತ ತಿಳಿಸ್ತಾರೆ. ಈಗ ಎಕ್ಸಾಂಪಲ್ ನಿಮಗೆ ಸಾಲದ ಮೇಳದಲ್ಲಿ ಹೋಗಿರ್ತೀರ, ಆ ಎಂಟೂವರೆ ಪರ್ಸೆಂಟ್ ಅಂತ ಹೇಳಿರ್ತಾರೆ. ನೀವು ನಮ್ಮ ಬ್ಯಾಂಕಿಗೆ ಬನ್ನಿ, ನೀವು ಮಾಡಿಸ್ಕೊಡ್ತೀವಿ ಅಂತ ತಿಳಿಸ್ತಾರೆ.
ಅಲ್ಲಿ ನಿಮಗೆ ಸಿವಿಲ್ ಸ್ಕೋರ್ ಏನಾರ ಕಮ್ಮಿ ಇತ್ತು ಅಂದರೆ ನಿಮಗೆ ಪರ್ಸೆಂಟೇಜ್ ಜಾಸ್ತಿ ಆಗ್ಬೋದು. ಈಗ ಏಳ್ನೂರ ಐವತ್ತು ಅವ್ರು ತಿಳಿಸ್ತಾ ಇರೋ ಪ್ರಕಾರ ಏಳ್ನೂರು ಮೇಲಿದ್ದರೆ ನಿಮಗೆ ಎಂಟೂವರೆ percent eight point four percent ಅಂತ ಕೊಡ್ತೀವಿ ಅಂತ ತಿಳಿಸ್ತಾರೆ ಯಾವುದೋ ರಾಷ್ಟ್ರೀಕೃತ ಬ್ಯಾಂಕ್ಗಳು. ಮತ್ತು ನಿಮ್ಗೆ ಏನಾರ ಅಲ್ಲಿ ಸಿಬಿಲ್ ಸ್ಕೋರ್ ಕಮ್ಮಿ ಇತ್ತು ಅಂದರೆ ನಿಮಗೆ ಹತ್ತು ಪರ್ಸೆಂಟ್ ಆಗುತ್ತೆ, ಹನ್ನೊಂದು ಪರ್ಸೆಂಟ್ ಆಗುತ್ತೆ, ಈ ಥರ ಅವರು ತಿಳಿಸ್ತಾ ಇದ್ದಾರೆ. ನೋಡಿ, ಮತ್ತು ಇನ್ನೂ ಒಂದು ಹೇಳಿದ್ರು, ಅಲ್ಲಿ ಏನು ಎಲ್ಲರಿಗೂ ನಾವು ಸಾಲ ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಈ ಕೂಲಿ ಕಾರ್ಮಿಕರು ಈಗ ಮುಂಚೆ ಅವಾಗ ಸಾಲದ ಮೇಳಗಳಲ್ಲಿ ಹೋದಾಗ ಸ್ಯಾಲರಿ ಸ್ಲಿಪ್ ಬೇಕಾಯಿತು ನಮಗೆ, ಸ್ಯಾಲರಿ ಸ್ಲಿಪ್ ಇದ್ದರೆ ಕೊಡ್ತೀವಿ, ಇಲ್ಲಾಂದರೆ ಬ್ಯಾಂಕ್ ಟ್ರಾನ್ಸಾಕ್ಷನ್ ಇದ್ದರೆ ಕೊಡ್ತೀವಿ ಅಂತ ಕೇಳ್ತೀವಿ. ಈಗ ಈ ಮೇಳದಲ್ಲಿ ಅವ್ರ ನಾವು ಎಲ್ಲರಿಗೂ ಕೊಡ್ತೀವಿ, ಬ್ಯಾಂಕ್ ಟ್ರಾನ್ಸಾಕ್ಷನ್ ನೋಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಅಂದರೆ ನೀವು ಸಂಬಳ ಬರ್ದಿಲ್ದವರು ನಿಮ್ಮ ಬ್ಯಾಂಕ್ ಟ್ರಾನ್ಸಾಕ್ಷನ್ ನೋಡಿ ನಾವು ಕೊಡ್ತೀವಿ, ಸಾಲ ಕೊಟ್ಟರೆ ಕೊಡ್ತೀವಿ, ಆದರೆ ಪರ್ಸೆ ಅವ್ರು ತಿಳಿಸ್ತಾ ಇರೋದು ಪರ್ಸೆಂಟೇಜ್ ಜಾಸ್ತಿ ಆಗುತ್ತೆ ಅಂತ ಈ ಥರ ತಿಳಿಸ್ತಾ ಇದ್ದಾರೆ. ಪರ್ಸೆಂಟೇಜ್ ಜಾಸ್ತಿ ಆಗುತ್ತೆ ಇಲ್ಲಿ ಇಷ್ಟೇ ತಿಳಿಸೋದು. ನೀವು ಬ್ಯಾಂಕಲ್ಲಿ ಹೋದ್ಮೇಲೆ ನಿಮ್ಗೆ ಗೊತ್ತಾಗೋದು ಕನ್ಫರ್ಮ್ ನಮ್ಗೆ ಎಷ್ಟು ರೇಟಲ್ಲಿ ಕೊಡ್ತಾರೆ ಅನ್ನೋದು. ಯಾಕೆಂದರೆ ಈಗ ಕಾವೇರಿ ಗ್ರಾಮೀಣ ಬ್ಯಾಂಕ್ ಆಗಿರ್ಬೋದು ಏಯ್ಟ್ ಪಾಯಿಂಟ್ ಫೋರ್ ಪರ್ಸೆಂಟು ಅಂತ ಹೇಳಿತ್ತು, ಪಂಜಾಬ್ ಬ್ಯಾಂಕ್ ಆಗಿರ್ಬೋದು ಏಯ್ಟ್ ಪಾಯಿಂಟ್ ಫೈವ್ ಅಂತ ಹೇಳಿತ್ತು, ಅದೇ ಥರ ಇಂಡಿಯನ್ ಓವರ್ಸೀಸ್ ನೈನಿಂದ ಟೆನ್ ಅಂತ ಹೇಳ್ತಾರೆ. ಈ ಥರ ಒಂದೊಂದು ಪರ್ಸೆಂಟ್. ಅದೇ ಪ್ರೈವೇಟ್ನಲ್ಲಿ ಹೋದರೆ ಹತ್ತು ಹತ್ತು ಪಾಯಿಂಟು ಫೈವು ಈಗ ತಗೊಂಡಿರ್ತಾರೆ ಸಾಕಷ್ಟು ಜನ. ಅಲ್ಲೇ ನೀವು ಪ್ರೈವೇಟಲ್ಲಿ ತಗೊಂಡಿರ್ತೀರ ಹತ್ತು ಹತ್ತುವರೆ ಪರ್ಸೆಂಟ್ ಈ ಥರ ತಗೊಂಡಿರ್ತೀರ. ಅದೇ ಸೇಮ್ ಟು ಹಿಂಗೆ ಇರುತ್ತೆ. ನಿಮಗೆ ನಾನು ತಿಳಿಸ್ತೀನಿ ಇಷ್ಟು. ಸದ್ಯಕ್ಕೆ ಈಗ ಸಾಲದ ಮೇಳ ಏನು ನಡೆಯುತ್ತೋ ಅಲ್ಲಿ ನೀವು ವಿಚಾರಿಸೋಕ್ಕಷ್ಟೇ ಸಾಲದ ಮೇಳ ಅಂತ ಇಕ್ಕಿರ್ತಾರೆ. ಆ ಸ್ಪಾಟಲ್ಲೇ ನಿಮ್ಮ ಹೆಸರು ಬರ್ಕೊಂಡು ನಿಮ್ಗೆ ಐದು ಲಕ್ಷ ರೂಪಾಯಿ ದುಡ್ಡಾಯಿತು ಅಂತ ಹೇಳಲ್ಲ. ನಿಮಗೆ ಅಮೌಂಟ್ ಎಷ್ಟು ಬರುತ್ತೆ ಒಂದು ಅಂದಾಜು. ಈಗ ಒಂದು ಆರು ಲಕ್ಷ ತಗೊಂಡ್ರೆ ನಿಮ್ಗೆ ಎಷ್ಟು ತಿಂಗ್ಳಿಗೆ ಇ ಎಮ್ ಐ ಬರುತ್ತೆ, ನೀವು ಹದಿನೈದು ವರ್ಷ ಹಾಕೊಂಡ್ರೆ ಏಳು ಲಕ್ಷ ಏಳು ಸಾವಿರ ಬರುತ್ತೋ, ಈ ಥರ ಪ್ರತಿಯೊಂದು ಡೀಟೇಲ್ಸಲ್ಲಿ ಕೊಡ್ತಾರೆ ನಿಮಗೆ. ನಿಮಗೆ ಸಾಕಷ್ಟು ವೀಡಿಯೋದಲ್ಲಿ ನಿಮ್ಗೆ ತಿಳಿಸಿದ್ದೀನಿ. ಈಗ ಯಾಕಂದರೆ ಫಲಾನುಭವಿಗಳಿಗೆ ಕೈಯಲ್ಲೇ ನಾನು ಮಾತಾಡ್ಸಿದ್ದೀನಿ ಎಷ್ಟು ವರ್ಷಕ್ಕೆ ಎಷ್ಟು ಅಮೌಂಟು ಅಂತ. ನೀವು ಅದು ಎಲ್ಲ ವಿಸಿಟ್ ಮಾಡ್ಬೋದು. ಈ ಸದ್ಯಕ್ಕೆ ಈಗ ನಿಮ್ಗೆ ತಿಳಿಸ್ತಾ ಇರೋದು ನಿಮಗೆ ಎಲ್ಲ ಅನುಕೂಲ ಆಗುತ್ತೋ ಅಲ್ಲಿ ನೀವು ತಾಂಬೋದು. ಯಾಕೆಂದರೆ ರಾಷ್ಟ್ರೀಕೃತ ಬ್ಯಾಂಕ್ಗಳು ಇಲ್ಲಿ ಮೂರು ಬಂದಿದೆ. ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಆಗಿರ್ಬೋದು, ಪಂಜಾಬ್ ಬ್ಯಾಂಕ್ ಆಗಿರ್ಬೋದು, ಅದೇ ಕರ್ನಾಟಕದ ಕಾವೇರಿ ಗ್ರಾಮೀಣ ಬ್ಯಾಂಕ್ ಆಗಿರ್ಬೋದು. ಇದು ಎಲ್ಲ ಕಡೆಯೂ ಕಾವೇರಿ ಗ್ರಾಮೀಣ ಬ್ಯಾಂಕು ಎಲ್ಲ ಕಡೆ ಆಲ್ರೌಂಡ್ ನಮ್ಮ ಕರ್ನಾಟಕದ ಎಲ್ಲ ಕಡೆಯೂ ಇದೆ, ಬ್ರಾಂಚ್ ಎಲ್ಲ ಕಡೆ ಇದೆ. ಅದು ಗೌರ್ಮೆಂಟ್ ಏನು ಲಿಮಿಟಲ್ಲಿ ಇರುತ್ತೋ ಅದೇ ಥರ ಲಿಮಿಟ್ ಇರುತ್ತೆ. ಬಟ್ ಈ ಕರ್ನಾಟಕ ಸರ್ಕಾರ ಒಳಗೊಂಡಿರುತ್ತೆ ಇದು ಅಂತ ನಾನು ತಿಳಿಸ್ತೀನಿ. ಸದ್ಯಕ್ಕೆ ಈಗ ಏನು ನಿಮಗೆ ಯಾವ್ದು ಬೇಕೋ ಆ ಬ್ಯಾಂಕ್ಗಳಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಲೋನ್ ತಗೊಳ್ಳೋದು ಈ ಪಿಳ್ಳಲ್ಲಿ ಮಾಡಿದರು, ಹಂಗಾರೆ ಪಾಳ್ಯದಲ್ಲಿ ಪ್ರೈವೇಟಲ್ಲೇ ಆಲ್ಮೋಸ್ಟ್ ಸದ್ಯದಲ್ಲಿ ಪಿಳ್ಳಹಳ್ಳಿಯಲ್ಲೇ ಒಂದೇ ಜದ ರಾಷ್ಟ್ರೀಕೃತ ಬ್ಯಾಂಕ್ಗಳು ಬಂದಿದ್ವು ಅಂತಲೇ ನಾನು ತಿಳಿಸ್ತೀನಿ. ನಿಮ್ಮ ಚಾಯ್ಸಲ್ಲಿ ನೀವು ಯಾವ ಥರ ಬೇಕೋ ನೀವು ಆ ಥರ ನೀವು ಲೋನ್ಗಳು ತಾಂಬೋದು ಅಂತ ನಾನು ತಿಳಿಸ್ತೀನಿ. ಮತ್ತು ನಿಮಗೆ ಇರೋದು ವಿಷಯ ನಿಮಗೆ ಖಂಡಿತವಾಗಿ ತಿಳಿಸ್ತೀನಿ. ನೀವು ಆದಷ್ಟು ಮನೆ ಲೋನ್ಗಳು ಮಾಡಿಸ್ಕೊಳ್ಳುವಾಗ ಹಂಡ್ರೆಡ್ ಪರ್ಸೆಂಟ್ ನೀವು ಡಾಕ್ಯುಮೆಂಟ್ಸ್ ಕೊಡಿ, ಎಷ್ಟು ಪರ್ಸೆಂಟು ಮೊದಲಿಗೆ ತಿಳ್ಕೊಳ್ಳಿ, ಎಷ್ಟು ಪರ್ಸೆಂಟ್ ನೀವು ಕೊಡ್ತಾಯಿದ್ದೀರಾ, ನಮಗೆ ಎಷ್ಟು ವರ್ಷ ಇ ಎಮ್ ಐ ಕಟ್ಟಬೇಕು, ಹದಿನೈದು ವರ್ಷ ತಾಂತೀರೋ, ಹತ್ತು ವರ್ಷ ತಾಂತೀರೋ ಅಥವಾ ಐದು ವರ್ಷ ಮಾಡಿಸ್ಕೊಳ್ತೀರೋ, ನಿಮ್ಮ ಕೆಪಾಸಿಟಿ ನೀವು ಇ ಎಮ್ ಐ ಎಷ್ಟು ತಾಂತೀರೋ, ಎಷ್ಟು ವರ್ಷ ಕಮ್ಮಿ ಮಾಡ್ತೀರೋ ಅಷ್ಟು ನಿಮಗೆ ಅಮೌಂಟ್ ಕಮ್ಮಿ ಆಗುತ್ತೆ. ಇಲ್ಲ ಹದಿನೈದು ವರ್ಷ ಇಪ್ಪತ್ತು ವರ್ಷ ಆಗುತ್ತೆ, ಅದು ಸ್ವಲ್ಪ ಏಯ್ಟಿ ಪರ್ಸೆಂಟು ಸೆವೆಂಟಿ ಪರ್ಸೆಂಟ್ ಈ ಥರ ಅಮೌಂಟ್ ಆಗ್ಬಿಡುತ್ತೆ ಪರ್ಸೆಂಟೇಜಲ್ಲಿ. ನೀವು ಆದಷ್ಟು ಒಂದು ಹತ್ತು ವರ್ಷಕ್ಕೆ ಹಾಕ್ಕೊಳ್ಳಿ. ನಮ್ಮ ಕೈಲಿ ಕಟ್ಟೋಕ್ಕಾಗಲ್ಲ ಅಂದರೆ ಹದಿನೈದು ವರ್ಷ ಇಪ್ಪತ್ತು ವರ್ಷ ಅಂತಲೇ ತಿಳಿಸ್ಬೋದು. ಮತ್ತು ನಿಮ್ಗೆ ಏನೋ ಸಿವಿಲ್ ಸ್ಕೋರ್ ಇಲ್ಲ ಅಂದರೆ, ಎಕ್ಸಾಂಪಲ್ ನಿಮಗೆ ನೀವು ಅಪ್ಲೈ ಮಾಡಿರ್ತೀರ, ನಿಮಗೆ ಸಿವಿಲ್ ಸ್ಕೋರ್ ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಯಾರು ಒಬ್ಬರು ಅವರು ಹೆಸ್ರಲ್ಲಿ ಕೊಟ್ಟರೆ ಅವ್ರು ಏನೋ ಸಿವಿಲ್ ಸ್ಕೋರ್ ಇದ್ದರೆ ಅವ್ರ ಮೇಲೆ ನಿಮಗೆ ಲೋನ್ ಕೊಡ್ತಾರೆ ಅಂತ ನಾನು ತಿಳಿಸ್ತೀನಿ. ಈಗ ಒಬ್ಬರೇ ಅಂತಲ್ಲ, ಈ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಎಕ್ಸಾಂಪಲು ಒಂದು ಬ್ಯಾಂಕಲ್ಲಿ ನಮ್ಮ ಫ್ರೆಂಡ್ ಸರ್ಕಲಲ್ಲೇ ಅವ್ರು ತಗೊಂಡಿದ್ರು, ಅವರು ಬೇರೆ ಕಡೆ ಸಾಲ ತಗೊಂಡಿದ್ರು. ಬೇರೆ ಸಲ ಸಾಲ ತಗೊಂಡಾಗ ಇಲ್ಲಿ ಇಲ್ಲಿ ಓಪನ್ ಮಾಡಿದಾಗ ಇವ್ರಿಗೆ ಲೋನು ನಿಮಗೆ ಅಲ್ಲಿ ತಗೊಂಡಿದ್ದೀರ ಒಂದು ಆರು ಲಕ್ಷ ಆರು ಲಕ್ಷ ತಗೊಂಡಿದ್ದೀರ, ಬಟ್ ನಿಮಗೆ ಇಲ್ಲಿ ಅಷ್ಟು ಈ ಪೇಮೆಂಟಿಗೆ ನಿಮಗೆ ಬರೋಲ್ಲ ಅಂತ ಹೇಳಿದ್ರು. ಅವಾಗ ಅವ್ರು ಏನು ಮಾಡಿದ್ರು, ತನ್ನ ವೈಫ್ ಹೆಂಡ್ತಿನೂ ಸಹ ಕೆಲ್ಸಕ್ಕೆ ಹೋಗ್ತಾಯಿದ್ರು, ಹೆಂಡ್ತಿದು ಸಹ ಇಲ್ಲಿ ಸೇರಿಸಿದ್ರು. ಅಂದರೆ ಗಂಡ ಹೆಂಡ್ತಿದು ಎಲ್ಲ ಸೇರಿ ಟೋಟ್ಲು ಮಾಡಿ ಅವ್ರಿಗೆ ಆರು ಲಕ್ಷ ರೂಪಾಯಿ ಲೋನ್ ಕೊಟ್ಟರು. ಇನ್ನೊಂದು ಮತ್ತೆ ಅವ್ರು ಇನ್ನೂ ಕೇಳಿದ್ರು, ನಿಮ್ಮ ಮನೇಲಿ ಮಕ್ಕಳುಗಳು ಯಾವುದಾದ್ರೆ ಕೊಡಿ, ಇನ್ನೊಂದು ಸ್ವಲ್ಪ ಲೋನ್ ಜಾಸ್ತಿ ಮಾಡಿಸ್ಕೊಡ್ತೀವಿ ಅಂದರೆ ಅವರು ಟೋಟಲ್ ಮೂರು ಜನ ಸೇರಿಸಿ ಇಲ್ಲಿ ಲೋನ್ಗಳು ಜಾಸ್ತಿ ತಗೊಂಡ್ರು. ಯಾಕೆಂದರೆ ಇವ್ರ ಹತ್ರ ಅಲ್ಲೇ ಆಲ್ರೆಡಿ ಲೋನ್ಗಳು ಇದ್ದಾವೆ, ಲೋನ್ಗಳು ಆಲ್ಮೋಸ್ಟ್ ಒಂದು ಏಳು ಎಂಟು ಲಕ್ಷ ಲೋನ್ ಇದೆ ಇವರಿಗೆ. ಬಟ್ ಮತ್ತೆ ಇವ್ರಿಗೆ ಐದು ಲಕ್ಷ ರೂಪಾಯಿ ಹೋಮ್ ಲೋನೇ ಬೇಕಾಯಿತು ಅವ್ರಿಗೆ. ಬೇರೆ one B H K flat ಪ್ರೈವೇಟಲ್ಲಿ ಹೋಮ್ ಲೋನಲ್ಲಿ ತಗೊಳಕ್ಕೆ ಹೋದಾಗ ಅವ್ರಿಗೆ ಇಲ್ಲಿ ಇವ್ರ ಸ್ಯಾಲ್ರಿಗೂ ಇವ್ರು ತಗೊಂಡಿರೋ ಪರ್ಸ್ನಲ್ ಲೋನ್ಗೂ ಲಿಮಿಟೇಷನ್ನು ಅವರು ಅವ್ರದ್ದು ಮತ್ತು ಅವ್ರ ವೈಫ್ದು ಅವ್ರ ಮಕ್ಕಳದ್ದು ಮೂರು ಜನ ಸೇರಿಸಿ ಅವ್ರ ಅಮೌಂಟು ಹತ್ತತ್ರ ಒಂದು ಆರರಿಂದ ಆರು ಲಕ್ಷನ ತಗೊಂಡಿದ್ದಾರೆ ಅಂತ ತಿಳಿಸಿದ್ರು. ಫುಲ್ ಈ ಥರ ಆಗುತ್ತೆ. ನಿಮ್ಗೆ ಏನಾರ ನೀವು ಮೂರು ಜನ ಕೆಲಸ ಮಾಡ್ತೀರಿ, ಯಾವ ಥರ ಒಬ್ರದ್ದಿದ್ರು ಸಹ ನೀವು ತೋರಿಸಿ ಈ ಥರ ರೊಟೇಷನ್ ಮಾಡಿ ಕೊಡೋಂಗಿದ್ರೆ ನೀವು ಬ್ಯಾಂಕಲ್ಲಿ ಲೋನ್ ತಗೊಬೋದು ಅಂತ ನಾವು ತಿಳಿಸ್ತೀನಿ. ಬಟ್ ಈಗ ಸದ್ಯಕ್ಕೆ ಈಗ ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ ಸಿ ವಸತಿ ಸಚಿವರೇ ತಿಳಿಸಿದ್ದಾರೆ. ಇಂಡಿಯನ್ ಓವರ್ಸೀಸ್ ಬ್ಯಾಂಕರು ಒಪ್ಕೊಂಡಿದ್ದಾರೆ, ಎಷ್ಟು ಎಷ್ಟು ಮೂವತ್ತಾರು ಸಾವಿರ ಜನರು ನಾವು ಲೋನ್ಗಳು ಕೊಡ್ತೀವಿ ಅಂತ ಸುಮಾರು ಬ್ಯಾಂಕ್ಗಳಲ್ಲಿ ಒಪ್ಕೊಂಡಿದ್ದಾರೆ ಅಂತ ಮೊನ್ನೆ ರೀಸೆಂಟಾಗಿ ಎಲ್ಲ ಆ ಪೇಪರ್ನಲ್ಲೂ ಸಹ ಬಂದಿತ್ತದು. ವಸತಿ ಸಚಿವರೇ ತಿಳಿಸಿದ್ದಾರೆ, ಲೋನ್ಗೆಲ್ಲ ಅನುಕೂಲ ಮಾಡಿಕೊಡ್ತೀವಿ, ಎಲ್ಲರಿಗೂ ನಾವು ಮಾಡಿಕೊಡ್ತೀವಿ ಅಂತಲೂ ಸಹ ತಿಳಿಸಿದ್ದಾರೆ ವಸತಿ ಸಚಿವರು. ಮತ್ತು ಈಗ ರೀಸೆಂಟಾಗೂ ಸಹ ತಿಳಿಸಿದ್ದಾರೆ, ನಾನ್ನೂರ ಹದಿನೇಳು ನಾಲ್ಕು ಸಾವಿರದ ನಾನ್ನೂರ ಹದಿನೇಳು ಮನೆಗಳು ಸಹ ನಾವು ಇನ್ನು ಸ್ವಲ್ಪ ದಿನದಲ್ಲೇ ಎಲ್ಲ ಅವ್ರಿಗೆ ಹ್ಯಾಂಡ್ ಓವರ್ ಕೊಡ್ತೀವಿ. ಇನ್ನು ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಒಳಗಡೆ ಏನೇನು ಬ್ಯಾಲೆನ್ಸ್ ಇದಾವೆ ಹಂತ ಹಂತವಾಗಿ ನಾವು ಕ್ಲೋಸ್ ಮಾಡಿ ಅಷ್ಟರೊಳಗೆ ಎಲ್ಲ ಕೊಡ್ತೀವಿ ಅಂತೇಳಿ ತಿಳಿಸಿದ್ದಾರೆ. ನೋಡಿ, ಇಷ್ಟು ನಿಮಗೆ ಏನು ಬ್ಯಾಂಕ್ ಲೋನ್ ಬಗ್ಗೆ ನೀವು ಏನಾರು ಪ್ರೊಸೆಸ್ಸಲ್ಲಿ ನೀವು ಬ್ಯಾಂಕ್ ಲೋನ್ಗೆ ನೀವು ಏನು ಡಾಕ್ಯುಮೆಂಟ್ಸ್ಗಳು ಬೇಕು ಅಂತಲೂ ಸಹ ಕೇಳಿದ್ರಿ. ನಿಮಗೆ ಸದ್ಯಕ್ಕೆ ಬ್ಯಾಂಕ್ ಲೋನ್ ಪ್ರೊಸೆಸ್ಸಿಗೆ ನಿಮ್ಮ ತಾತ್ಕಾಲಿಕ ಹಂಚಿಕೆ ಪತ್ರ ಬೇಕಾಗುತ್ತೆ. ಇನ್ನು ರಿಜಿಸ್ಟ್ರೇಷನು ಬ್ಯಾಂಕ್ ಲೋನ್ ಆದರೆ ಅವ್ರು ಮಾಡಿಸ್ಕೊಡ್ತಾರೆ. ನಂತರ ನೀವು ಪಾನ್ ಕಾರ್ಡು, ನಿಮ್ಮ ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ಕು ಈ ಥರ ಒಂದು ತಗೊಂಡೋದ್ರೆ ಸಾಕು. ಮತ್ತು ನಿಮ್ಮ ಮನೆಯವ್ರದ್ದು ಒಬ್ರದ್ದು ಯಾರ್ದಾರ ಅವ್ರದ್ದು PAN card, Aadhaar card, bank passbook xerox ಇಷ್ಟು ಕೊಟ್ಟರೆ, ನಾಮಿನಿದು ಒಬ್ರಿಗೆ ಕೊಟ್ಟರೆ ಇಷ್ಟು ಕೊಡಬೇಕಾಗುತ್ತೆ. ನಂತರ ಅವರು ಎಲ್ಲ ಎಷ್ಟು ಕ್ಯಾಲ್ಕುಲೇಟ್ರ್ ಹಾಕ್ತಾರೆ, ನಿಮಗೆ ಎಷ್ಟು ವರ್ಷ ಬೇಕು, ಇ ಎಮ್ ಐ ಎಷ್ಟು ಹಾಕೋಬೋದು ಎಲ್ಲ ನಿಮಗೆ ಡೀಟೇಲ್ಸ್ ಅವರೇ ಎಲ್ಲ ವಿವರ ತಿಳಿಸ್ಬಿಡ್ತಾರೆ. ನಿಮಗೆ ಎಷ್ಟು ಇ ಎಮ್ ಐ ಇಷ್ಟು ತಿಂಗಳು ಬರುತ್ತೆ ಅಂತ ನೀವು ಕ್ಯಾಲ್ಕುಲೇಟ್ರ್ ಮಾಡ್ಕೋಬೋದು. ಒಂದು ಏಳು ಸಾವಿರಕ್ಕೆ ಹದಿನೈದು ಸಾವಿರ ಅಂತ ಹಾಕೊಂಡಿರ್ತಾರೆ, ಅವ್ರು ಕ್ಯಾಲ್ಕುಲೇಟ್ರ್ ಮಾಡ್ಕೊಳ್ಳಿ ಎಷ್ಟು ಅಮೌಂಟ್ ಆಯಿತು ಅಂತ ಅಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ. ಇಷ್ಟು ಕಂತು ಇಷ್ಟು ಏಳು ಸಾವಿರ ಅಂತ ಹೇಳಿರ್ತಾರೆ, ಇಂಟು ಹಾಕಿ ಅಲ್ಲಿ ಟೋಟಲ್ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ನೀ ನಾವು ತಗೊಂಡಿರೋ ಆರು ಲಕ್ಷಕ್ಕೆ ಇಂಟ್ರೆಸ್ಟ್ ಎಷ್ಟು ಬೀಳುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ ಅಂತ ನಾನು ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಇದೇ ಥರ ಸಪೋರ್ಟ್ ಮಾಡಿ. ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಬಗ್ಗೆ ನಿಮಗೆ ಸಾಕಷ್ಟು ಮಾಹಿತಿ ಕೊಡ್ತಾಯಿದ್ದೀನಿ. ಹೊಸದಾಗಿ ವೀಡಿಯೋ ನೋಡೋದು ಸಬ್ಸ್ಕ್ರೈಬ್ ಆಗಿ. ಆ two B H A flat ಬಗ್ಗೆಯೂ ಸಹ ಕೇಳಿದ್ರಿ, ಟು ಬಿ ಎಚ್ ಎ ಗಾಣಿಗಳಿದ್ದು ಸ್ವಲ್ಪ ಕೇಳ್ತಾಯಿದ್ರಿ. ಆ two B H A flat ಗಾಣಿಗಳಿದ್ದು ಸದ್ಯಕ್ಕೆ ಅಲ್ಲೇನೋ ಏನು ವರ್ಕ್ ನಡೀತಾ ಇಲ್ಲ ಅಂತಲೇ ತಿಳಿಸ್ತೀನಿ. ಇನ್ನು ಸಾಕಷ್ಟು ಜನ ಇಲ್ಲಿ ಬಿದ್ರಳ್ಳಿದಾಗಿರೋದು ಹೊಸ ಹೊಸ ಫ್ಲ್ಯಾಟ್ಗಳು ಏನು ನಡೀತಾ ಅವೆಲ್ಲ ಕೇಳ್ತಾ ಇದ್ದೀರ. ಖಂಡಿತ ಮಾಹಿತಿ ನಾನು ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಮಸ್ಕಾರ.